ದಿನಾಂಕ 4/2/2025ನೇ ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಸುಂದರ ಪೌರಾಣಿಕ ಸಂಪೂರ್ಣ ರಾಮಾಯಣ ನಾಟಕವನ್ನ ದಕ್ಷ ಸಂಗೀತ ನಿರ್ದೇಶಕರಾದ ಚೌಡಪ್ಪನವರ ಶಿಷ್ಯರಾದ ಚಂದ್ರಕಾಂತ್ ಕೊರಟಗೆರೆ ಅವರ ನಿರ್ದೇಶನದಲ್ಲಿ ಹಾಗೂ ತುಮಕೂರಿನ ಹೆಸರಾಂತ ಲತಾ ಡ್ರಾಮಾ ಸೀನ್ಸ್ ಅವರ ಭವ್ಯವಾದ ರಂಗಮಂದಿರದಲ್ಲಿ ಶಿರಾ ನಗರದ ಶ್ರೀ ದುರ್ಗಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ ಆಯೋಜನೆ ಮಾಡಲಾಗಿದ್ದು, ಸಮಸ್ತ ಶಿರಾ ತಾಲೂಕಿನ ಕಲಾ ಅಭಿಮಾನಿಗಳು, ಕಲಾ ರಸಿಕರು ಈ ಸುಂದರ ಪೌರಾಣಿಕ ನಾಟಕ ಪ್ರದರ್ಶನಕ್ಕೆ ಆಗಮಿಸಿ ಈ ಪುಟ್ಟ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿದ ಶ್ರೀ ವೀರಾಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಸರ್ವ ಕಲಾವಿದರು.
ಈರ್ವರು ಋಷಿಕುಮಾರರು ಕಬಂಧ ರಾಕ್ಷಸನ ದೇಹವನ್ನು ಬೆಟ್ಟವೆಂದು ತಿಳಿದು ಬಹಳ ಭ್ರಾಂತಿಯಿಂದ ಹತ್ತುತ್ತಿರುವರು. ಅವರಿಗೆ ಬೇಡವೆಂದು ತಿಳಿಸಿ ಜಾಗೃತಿಯಿಂದ ಕರೆದುಕೊಂಡು ಬಾ.
ಹಾಗೆ ಆಗಲಿ ಒಡೆಯ. ಓ ಋಷಿಕುಮಾರರೇ, ಹತ್ತಬೇಡಿ, ಹತ್ತಬೇಡಿ. ಅದು ಪರ್ವತವಲ್ಲ, ಕಬಂಧನೆಂಬ ರಾಕ್ಷಸನು ಪರ್ವತಾಕೃತಿಯಲ್ಲಿ ಬಿದ್ದಿರುವನು. ಹಿಂದಿರುಗಿ, ಹಿಂದಿರುಗಿ, ಹಿಂದಿರುಗಿ.
ಎಲ್ರಿಗೂ ನಮಸ್ಕಾರ. ನಾನು ಯಲಿಯೂರು ಗ್ರಾಮದ ಯಲಿಯೂರು ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ಅವಧಿಯಲ್ಲಿ ಇದೇ ಸಂಪೂರ್ಣ ರಾಮಾಯಣ ನಾಟಕನ ಅಕ್ಟೋಬರ್ ತಿಂಗಳಲ್ಲಿ ಅಭಿನಯಿಸಿದ ಕಾರಣದ ಪ್ರಯುಕ್ತ, ಸಾಕ್ಷಾತ್ ಶ್ರೀರಾಮ ಆಂಜನೇಯನ ಆಶೀರ್ವಾದದ ಪ್ರಯುಕ್ತ ನನಗೆ ಒಂದು ಉನ್ನತ ದರ್ಜೆಗೆ ಮುಂಬಡ್ತಿ ದೊರೆಯಿತು. ಅಂದರೆ ನೆಲಾಳು ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ಅನುಮೋದನೆ ಆಯಿತು, ಪದೋನ್ನತಿ ಹೊಂದಿದೆ. ಅದು ಒಂದು ಚಿರಸ್ಮರಣೀಯ. ಏಕೆಂದರೆ ನನಗೆ ಅರ್ಥವಾಯಿತಿಷ್ಟೇ, ಆ ರಾಮನ ಸೇವೆ ಮಾಡಿದರೆ, ಆಂಜನೇಯ ಸೇವೆ ಮಾಡಿದರೆ ಖಂಡಿತ ಯಾವುದಕ್ಕೂ ಕಾರಣಕ್ಕೂ ಆ ಪರಮಾತ್ಮ ನಮ್ಮ ಕೈ ಬಿಡಲ್ಲ. ನಿರಂತರವಾಗಿ ಈ ಕಾರ್ಯನ ಮಾಡಬೇಕು ಅಂತೇಳಿ, ಅಟ್ಲೀಸ್ಟು ಜಾಸ್ತಿ ಮಾಡಿದ್ರು ವರ್ಷಕ್ಕೊಂದಾದರೂ ರಾಮ ಕಾರ್ಯನ ಮಾಡಬೇಕು ಅಂತೇಳಿ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು ಈ ನಮ್ಮ ಶ್ರೀ ವೀರಾಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ, ಶಿರಾ ತಾಲೂಕು ರಂಗಭೂಮಿ ಕಲಾ ಗೆಳೆಯರ ಬಳಗದ ಸಂಘದ ವತಿಯಿಂದ, ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಗರ ವ್ಯಾಪ್ತಿಯ ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿ ದಿನಾಂಕ 4/2/2025ರ ಮಂಗಳವಾರದಂದು ಬೆಳಗ್ಗೆ, ಅದರ ಸಂಜೆ ಅಲ್ಲ, ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ದುರ್ಗಮ್ಮ ದೇವಿ ಆವರಣದಲ್ಲಿ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸಲಿದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ನಿರ್ದೇಶಕರಾಗಿ ಶ್ರೀಯುತ ಚಂದ್ರಕಾಂತ್ ಸರ್ ಅವರು, ಅಂದರೆ ಗಾನಕೋಗಿಲೆ ಎಂದು ಪ್ರಖ್ಯಾತಿ ಹೊಂದಿರುವಂತಹ ಚಂದ್ರಕಾಂತ್ ಸರ್ ಅವರು ನಿರ್ದೇಶನದಲ್ಲಿ ಹಾಗೂ ಪಕ್ಕ ತಾಳವಾದ್ಯಗಳಿಂದಲೂ ನುರಿತ ಹೆಣ್ಣು ಮಕ್ಕಳ ಪ್ರದರ್ಶನದಿಂದಲೂ ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದಾಗಿ ಸುಸಜ್ಜಿತವಾದ ಲತಾ ಡ್ರಾಮಾ ಸೀನ್ಸ್ ಎಲ್ಲ ಪ್ರಯುಕ್ತ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆದ್ದರಿಂದ ಸಾರ್ವಜನಿಕರು, ಕಲಾ ಪೋಷಕರು, ಕಲಾಭಿಮಾನಿಗಳು, ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದವರು, ಸ್ತ್ರೀಶಕ್ತಿ ಸಂಘದವರು, ಪ್ರತಿಯೊಂದು ಕಲಾವಿದರು ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪುಟ್ಟ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.